ಆಕಾಶವಾಣಿ ಬಸವ ಕಲ್ಯಾಣದಲ್ಲಿ ನವೆಂಬರ್ ಇಪ್ಪತ್ತೈದು ಹಾಗೂ ಇಪ್ಪತ್ತಾರರಂದು ನಡೆಯಲಿರುವ ಅನುಭವ ಮಂಟಪ ಉತ್ಸವದ ನಿಮಿತ್ತ ನಿತ್ಯ ನೂತನ ಸರಣಿ
ಕಲ್ಯಾಣ ಕರೆದಿದೆ ಕಲ್ಯಾಣ.
ಕಲ್ಯಾಣ ಕರೆದಿದೆ ಕಲ್ಯಾಣ, ಗುರು ಬಸವಣ್ಣನ ಕಲ್ಯಾಣ, ಶರಣರಾಡಿದ ಕಲ್ಯಾಣ, ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ.
ಇವತ್ತಿನ ಕಾರ್ಯಕ್ರಮದಲ್ಲಿ ಧಾರವಾಡ ಮನಗುಂಡಿಯ ಶ್ರೀ ಗುರುಬಸವ ಮಹಾಮನೆಯ ನಿಸರ್ಗ ಚಿಕಿತ್ಸಾ ತಜ್ಞರು, ಪ್ರವಚನ ಪ್ರವೀಣರು ಪೂಜ್ಯ ಶ್ರೀ ಬಸವಾನಂದ ಮಹಾಸ್ವಾಮಿಗಳವರ ಅನುಭವ ಕೇಳುವಿರಿ. ರಕ್ತದಾನದಿಂದ ದೀರ್ಘಾಯಶು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಪ್ಪತ್ತನೇ ಶತಮಾನದ ಬಹಳ ದೊಡ್ಡ ಯಶಸ್ಸು ಅಂದ್ರೆ ನನ್ನ ಪ್ರಕಾರ ಆರೋಗ್ಯ ಕ್ಷೇತ್ರದಲ್ಲಿ ರಕ್ತದ ಗುಂಪುಗಳನ್ನು ಕಂಡು ಹಿಡಿದು ರಕ್ತವನ್ನ ಕೊಡಬಹುದು ಅನ್ನುವಂತ ಈ ಸಂಶೋಧನೆ ಏನಿದೆ ಬಹಳ ದೊಡ್ಡ ಸಾಧನೆ ಅಂತ ನಾನು ಅನ್ಕೊಳ್ತೀನಿ. ಇದನ್ನ ಮಾಡಿದಂತಹವರು ಡಾಕ್ಟರ್ ಕಾರ್ಲ್ ಲ್ಯಾಂಡ್ ಸ್ಟೀನರ್ ಅನ್ನುವಂತಹವರು. ಸಾವಿರದ ಎಂಟುನೂರ ಅರವತ್ತೆಂಟು ಜೂನ್ ಹದಿನಾಲ್ಕರಂದು ಜನ್ಮ ತಾಳಿದ್ರು. ಅವರು ಜನ್ಮ ತಾಳಿದಂತಹ ಜೂನ್ ಹದಿನಾಲ್ಕನ್ನ ಈಗ ವಿಶ್ವ ರಕ್ತದಾನಿಗಳ ದಿನ ಅಂತ ತಿಳ್ಕೊಂಡು ಆಚರಿಸ್ತಾ ಇದ್ದಾರೆ. ತುಂಬಾ ಸಂತೋಷ. ಯಾಕೆ ಅಂತಂದ್ರೆ ಮನುಷ್ಯನ ಒಂದು ಬಯಕೆ ಏನಿದೆ ಅಂತಂದ್ರೆ ದೀರ್ಘವಾಗಿ ಬದುಕಬೇಕು. ಪ್ರತಿಯೊಂದು ಜೀವ ಬಯಸುತ್ತೆ, ಬರೀ ಮನುಷ್ಯ ಅಂತ ಅಷ್ಟೇ ಅಲ್ಲ, ಪ್ರತಿಯೊಂದು ಜೀವ, ಅಂಗವಿಕಲನ ಇರಲಿ, ದಡ್ಡ ಇರಲಿ, ಬುದ್ಧಿಮಾಂದ್ಯ ಇರಲಿ, ಪ್ರತಿಯೊಂದು ಜೀವವೂ ಕೂಡ ಇನ್ನೂ ಬದುಕಬೇಕು, ದೀರ್ಘಾವಧಿ ಬದುಕಬೇಕು, ನಾನು ಸಾಯ್ಬಾರ್ದು ಅಂತ ತಿಳ್ಕೊಂಡು ಬಯಸೋದು ಸಹಜ. ಇಂತಹ ಜೀವಗಳೇ ಬಯಸುವಾಗ ವಿಜ್ಞಾನಿಗಳು, ತತ್ವಜ್ಞಾನಿಗಳು, ತ್ಯಾಗಿಗಳು, ಯೋಗಿಗಳು ಯಾಕೆ ದೀರ್ಘಾಯುಷ್ಯವನ್ನು ಬಯಸಬಾರ್ದು? ಅಂತಹ ದೀರ್ಘಾಯುಷ್ಯವನ್ನ ಕರುಣಿಸ್ತಕ್ಕಂತಹ ಶಕ್ತಿ ರಕ್ತದಾನಕ್ಕಿದೆ. ಎಷ್ಟೋ ಜೀವಗಳನ್ನ ಉಳಿಸುತ್ತೆ ರಕ್ತದಾನ. ಆದ್ರಿಂದ ರಕ್ತದಾನ ಬಹಳ ಶ್ರೇಷ್ಠವಾದ ದಾನ. ಅಂಗಾಂಗ ದಾನಗಳು ಕಂಡುಹಿಡಿಯಲಿಕ್ಕೆ ಮುಂಚೆ ರಕ್ತದಾನ ಕಂಡುಹಿಡಿಯಲ್ಪಡ್ತು. ರಕ್ತದಾನ ಕಂಡುಹಿಡಿದ ಮೇಲೆ, ರಕ್ತದ ಗುಂಪುಗಳು ಕಂಡುಹಿಡಿದ ಮೇಲೆನೆ ಅಂಗಾಂಗ ದಾನಗಳು, ಅದು ಎಷ್ಟೋ ವರ್ಷಗಳ ನಂತರ ಅಂಗಾಂಗ ದಾನ ಶುರುವಾಗಿದೆ. ಹೀಗೆ ದಾನಕ್ಕೆ ಒಂದು ಹೊಸ ಆಯಾಮ, ವಿಶೇಷ ಆಯಾಮ ರಕ್ತದಾನದಿಂದ ಬಂದಿದೆ. ಅಂತಹ ರಕ್ತದಾನವನ್ನ ನಾವೆಲ್ಲರೂ ಮಾಡೋಣ. ನಮ್ಮ ದೇಶಕ್ಕೆ ಒಂದು ದಿವಸಕ್ಕೆ ಲಕ್ಷಾಂತರ ಯೂನಿಟ್ ರಕ್ತದ ಅಗತ್ಯ ಇದೆ ಮತ್ತು ರಕ್ತ ಬೇಕಾದಷ್ಟು ನಮ್ಮ ದೇಶದಲ್ಲಿ ಸಿಗ್ತಾ ಇಲ್ಲ. ಅಂದ್ರೆ ಬಹಳ ಜನ ರಕ್ತದಾನಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ಇತ್ತೀಚೆಗೆ ಈಗ ಒಂದು ಹದಿನೈದು ಇಪ್ಪತ್ತು ವರ್ಷಗಳಲ್ಲಿ ರಕ್ತದಾನದ ಬಗ್ಗೆ ತುಂಬಾ ಒಲವು ಉಂಟಾಗಿದೆ ಅನ್ನೋದೇನೋ ಸತ್ಯ ಆದ್ರೂ ಕೂಡ ಇನ್ನೂ ರಕ್ತಕ್ಕೆ ಕೊರತೆ ಇದೆ. ಆದ್ರಿಂದ ಇನ್ನೂ ಹೆಚ್ಚು ಹೆಚ್ಚು ರಕ್ತದಾನಿಗಳು ನಿರ್ಮಾಣ ಆಗಬೇಕು ಅಂತಕ್ಕಂಥದ್ದು ನನ್ನ ಕನಸು. ಆ ನಿಟ್ಟಿನಲ್ಲಿ ನಾನು ರಕ್ತದಾನವನ್ನು ನಿರಂತರವಾಗಿ ಸುಮಾರು ಇಪ್ಪತ್ತು ವರ್ಷಗಳಿಂದ ರಕ್ತದಾನ ಮಾಡ್ತಾ ಮಾಡ್ತಾ ಬರ್ತಿದ್ದೀನಿ. ರಕ್ತದಾನ ಅನ್ನುವಂಥದ್ದು ನನಗೆ ತುಂಬಾ ಸಂತೋಷದ ಸಂಗತಿ. ಈಗ ಇಪ್ಪತ್ನಾಲ್ಕನೇ ತಾರೀಕು ನಾವು ಬಸವ ಕಲ್ಯಾಣದಲ್ಲಿ ತೊಂಬತ್ತೊಂಬತ್ತನೇ ಬಾರಿ ರಕ್ತದಾನ ಮಾಡುವಂತಹ ಒಂದು ಆನಂದದ ಪ್ರಸಂಗ ಉಂಟಾಗ್ತಾ ಇದೆ. ನೀವು ಕೂಡ ಇಚ್ಛುಕರು ಅಲ್ಲಿಗೆ ಬಂದು ರಕ್ತದಾನದಲ್ಲಿ ಪಾಲ್ಗೊಳ್ಳಬಹುದು ಅಂತ ತಿಳ್ಕೊಂಡು ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ಸರ್ವರಿಗೂ ಶರಣ ಶರಣಾರ್ಥಿ.
ಇದುವರೆಗೆ ಧಾರವಾಡ ಮನಗುಂಡಿಯ ಶ್ರೀ ಗುರುಬಸವ ಮಹಾಮನೆಯ ನಿಸರ್ಗ ಚಿಕಿತ್ಸಾ ತಜ್ಞರು, ಪ್ರವಚನ ಪ್ರವೀಣರು ಪೂಜ್ಯ ಶ್ರೀ ಬಸವಾನಂದ ಮಹಾಸ್ವಾಮಿಗಳವರ ಅನುಭವ ಕೇಳಿದಿರಿ.
ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರೂಳಿ.
ಉಳವಿಯಿಂದ ಬಸವ ಕಲ್ಯಾಣದವರೆಗಿನ ಪಾದಯಾತ್ರೆ ಪ್ರಗತಿಯಲ್ಲಿದೆ. ಶ್ರದ್ಧಾಳುಗಳು ಭಾಗವಹಿಸಲು ಸಂಪರ್ಕ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಎರಡು ಎರಡು ಏಳು ಏಳು ಒಂಬತ್ತು ಒಂಬತ್ತು.
ಈ ಕಾರ್ಯಕ್ರಮದ ಪ್ರಾಯೋಜಕರು
ಶ್ರೀ ಚನ್ನಬಸವೇಶ್ವರ ಗುರುಕುಲ ವಸತಿ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ, ಕರಡ್ಯಾಳ, ತಾಲೂಕು ಭಾಲ್ಕಿ, ಜಿಲ್ಲಾ ಬೀದರ್.
ಭಾರತದ ಪ್ರತಿಷ್ಠಿತ ಸಂಸ್ಥೆಗಳಾದ I I T, N I T, N D A, BITS, triple ಐಟಿಗಳಿಗೆ ಪ್ರತಿ ವರ್ಷ ಐವತ್ತಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳು ಪ್ರವೇಶ ಪಡೆಯುತ್ತಿರುವುದು ಸಂಸ್ಥೆ ನೀಡುತ್ತಿರುವ ಅತ್ಯುತ್ತಮ ಗುಣಮಟ್ಟದ ಶಿಕ್ಷಣಕ್ಕೆ ಸಾಕ್ಷಿ. ಸಂಪರ್ಕಕ್ಕಾಗಿ ಏಳು ಮೂರು ಐದು ಮೂರು ಮೂರು ಸೊನ್ನೆ ನಾಲ್ಕು ಐದು ಸೊನ್ನೆ ಮೂರು. ಬಸವ ಕಲ್ಯಾಣದಲ್ಲಿ ನವೆಂಬರ್ ಇಪ್ಪತ್ತೈದು ಹಾಗೂ ಇಪ್ಪತ್ತಾರರಂದು ನಡೆಯಲಿರುವ
ನಲವತ್ನಾಲ್ಕನೇ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವಕ್ಕೆ ತಮಗೆ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರಿಂದ ಆದರದ ಆಹ್ವಾನವಿದೆ. ಬನ್ನಿ, ಭಾಗವಹಿಸಿ, ಉತ್ಸವಕ್ಕೆ ಶೋಭೆ ತನ್ನಿ.
ಇದು ಆಕಾಶವಾಣಿ Kalaburagi ಕೇಂದ್ರದ ಕೊಡುಗೆ.
ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ, ಕಲ್ಯಾಣ ಕರೆದಿದೆ ಕಲ್ಯಾಣ.